TEJ PRABHU NEWSಗೆ ಸ್ವಾಗತ. ರೈತ ಈ ದೇಶದ ಬೆನ್ನೆಲುಬು. ರೈತನ ಏಳಿಗೆಗಾಗಿ, ರೈತನ ಹಿತವನ್ನು ಕಾಪಾಡಲು, ರೈತನವನ್ನು ಕೃಷಿ ಬೆಳವಣಿಗೆಯಲ್ಲಿ ಸಹಾಯ ಸಹಕಾರವನ್ನು ನೀಡುತ್ತಿರುವ ಜೈ ಸಹಕಾರದೊಂದಿಗೆ ನಮ್ಮ ಹುಕ್ಕೇರಿ ತಾಲೂಕಿನ ಆಲೂರ್ ಕೆಎಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಇದರ ನೂತನ ರೈತ ಸೇವಾ ಕೇಂದ್ರ ಹಾಗೂ ಗೋಡೌನ್ ಕಟ್ಟಡದ ಉದ್ಘಾಟನೆ ಮತ್ತು ಸಾಲ ವಿತರಣಾ ಸಮಾರಂಭ ಇತ್ತೀಚೆಗೆ ಜರುಗಿತ್ತು. ಸನ್ಮಾನ್ಯ ಶ್ರೀ ರಮೇಶಣ್ಣ ವಿ ಕತ್ತಿ, ನಿರ್ದೇಶಕರು, ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ ಹಾಗೂ ಮಾಜಿ ಸಂಸದರು ಚಿಕ್ಕೋಡಿ ಹಾಗೂ ಸಂಘದ ಸದಸ್ಯರು ಮತ್ತು ಹಿತೈಷಿಗಳ ಸಹಕಾರದಿಂದ ನಿರ್ಮಾಣವಾಗಿರುವ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭ ಮತ್ತು ಸಾಲ ವಿತರಣಾ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಗಂಗಾಧರ ಮಹಾಸ್ವಾಮಿಗಳು, ಸಂಸ್ಥಾನ ಮಠ ತೇರದಾಳ ನವಲಗಿ. ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಮೇಶಣ್ಣ ವಿ ಕತ್ತಿ, ನಿರ್ದೇಶಕರು, ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ ಹಾಗೂ ಮಾಜಿ ಸಂಸದರು ಚಿಕ್ಕೋಡಿ. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಮಲ್ಲಿಕಾರ್ಜುನ್ ಲಕ್ಷ್ಮಣ್ ಗಸ್ತಿ, ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿ ಆಲೂರ್ ಕೆಎಂ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ರಾಜೇಂದ್ರ ಮಲಗೌಡ ಪಾಟೀಲ್, ಅಧ್ಯಕ್ಷರು, ಶ್ರೀ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿ ಹಿಡ್ಕಲ್ ಡ್ಯಾಂ, ಶ್ರೀಮತಿ ಪ್ರೇಮಾ ಮಾರ್ತಂಡ್ ಗಸ್ತಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಕೇಸ್ತಿ, ಶ್ರೀ ಶ್ರೀಕಾಂತ್ ಬಾಲಕೃಷ್ಣ ಹತ್ನೂರೆ, ಮಾಜಿ ಅಧ್ಯಕ್ಷರು, ಪುರಸಭೆ ಸಂಕೇಶ್ವರ್, ಜವನುಲ್ಲಾ ಖಾಜಿ, ಸಹಾಯಕ ನಿಬಂಧಕ, ಸಹಕಾರ ಸಂಘಗಳ ಉಪವಿಭಾಗ ಬೆಳಗಾವಿ, ಗಿರೀಶ್ ವಾಲಿ, ಸಹಾಯಕ ನಿರ್ದೇಶಕರು, ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನಾ ಇಲಾಖೆ ಹುಕ್ಕೇರಿ, ಎನ್ ಜಿ ಕಲಾವಂತ್, ಉಪ ಪ್ರಧಾನ ವ್ಯವಸ್ಥಾಪಕರು, ಸಾಲಗಳು ಮತ್ತು ಆರ್ಥಿಕ ವ್ಯವಹಾರಗಳು, ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ, ಮಹಾಂತೇಶ್ ಕೊಟಗಿ, ತಾಲೂಕಾ ನಿಯಂತ್ರಣಾಧಿಕಾರಿಗಳು, ಬಿಡಿಸಿಸಿ ಬ್ಯಾಂಕ್ ಹುಕ್ಕೇರಿ. ಅದಲ್ಲದೆ ಅನೇಕ ಗಣ್ಯಮಾನ್ಯರು, ಗ್ರಾಮ ಪಂಚಾಯಿತಿಯ ಸದಸ್ಯರು, ಊರಿನ ಹಿರಿಯರು, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸಂಘದ ಸದಸ್ಯರು ಹಾಗೂ ಆಲೂರ್ ಕೆಎಂ ಹಾಗೂ ಅಕ್ವಾಟ್ ಗ್ರಾಮದ ಸಮಸ್ತ ರೈತ ಬಾಂಧವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅರಳೋ ಮಲ್ಲಿಗೆ ರಾಶಿ ನಿಮ್ಮಯ ಹಾದಿಗೆ ಹಾಸಿ, ಅರಳೋ ಮಲ್ಲಿಗೆ ರಾಶಿ ನಿಮ್ಮಯ ಹಾದಿಗೆ ಹಾಸಿ, ನಮಿಸುವೆವು ನಿಮ್ಮೆಲ್ಲರಿಗೆ, ನಮಿಸುವೆವು ನಿಮ್ಮೆಲ್ಲರಿಗೆ. ಸ್ವಾಗತವು ನಮ್ಮೂರಿಗೆ, ಸ್ವಾಗತವು ಈ ಸಭೆ.
ರೈತ ಸೇವಾ ಕೇಂದ್ರ ಹಾಗೂ ಗೋಡೌನ್ ಕಟ್ಟಡದ ಉದ್ಘಾಟನೆ ಸಮಾರಂಭ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಮಹಾನಿಪ್ರ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಶ್ರೀಗಳಿಗೆ ಸಹಕಾರ ಶಾಲು ಹೊದಿಸುವುದರ ಮೂಲಕ ಸ್ವಾಗತಿಸಿಕೊಳ್ಳುತ್ತೇವೆ. ಗಂಗಾಧರ ಮಹಾಸ್ವಾಮಿಗಳು, ಸಂಸ್ಥಾನ ಮಠ ತೇರದಾಳ ಇವರಿಗೂ ಕೂಡ ಸಹಕಾರ ಶಾಲು ಹೊದಿಸಿ ಹೊಸಿ- ಹೊದಿಸುವುದರ ಮೂಲಕ ಸ್ವಾಗತಿಸಿಕೊಳ್ಳುತ್ತೇವೆ. ನಮ್ಮ ನೆಚ್ಚಿನ ನಾಯಕರು, ಸಹಕಾರ ರತ್ನ ಪುರಸ್ಕೃತರು, ಯುವಕರ ಧ್ವನಿಯಾದಂಥ ನಿರ್ದೇಶಕರು, ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ, ಮಾಜಿ ಸಂಸದರು ಸನ್ಮಾನ್ಯ ಶ್ರೀ ರಮೇಶಣ್ಣ ವಿಶ್ವನಾಥ್ ಕತ್ತಿ ಅವರಿಗೂ ಕೂಡ ಸಹಕಾರ ಶಾಲು ಹೊದಿಸುವುದರ ಮೂಲಕ ಸ್ವಾಗತಿಸಿಕೊಳ್ಳುತ್ತೇವೆ. ಅದೇ.
ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳವರ ಪಾದಕಮಲಗಳಲ್ಲಿ ಪಡಮಟ್ಟು, ಅದರಂತೆ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಶ್ರೀ ಗಂಗಾಧರ ಮಹಾಸ್ವಾಮಿಗಳು, ಸಂಸ್ಥಾನ ಮಠ ತೇರದಾಳ ನಾವಲಗಿ ಇವರ ಪಾದಕಮಲಗಳಿಗೂ ನಮಸ್ಕರಿಸುತ್ತಾ, ನಮ್ಮ ಈ ಒಂದು ಸಭೆಯ ಉದ್ಘಾಟಕರು, ಕೇಂದ್ರ ಬಿಂದುಗಳಾದಂಥ ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿಯವರೇ, ಹತ್ತೊಂಬತ್ತು ನೂರ ನಲವತ್ತ್ ಮೂರರಲ್ಲಿ ಸ್ಥಾಪನೆಗೊಂಡು ಇವತ್ತಿಗೆ ಎಂಬತ್ತು ಒಂದು ವರ್ಷಗಳ ವಸಂತವನ್ನ ಕಳೀತಾ ಇದೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಮ್ಮ ತಾಲೂಕಿನಿಂದ ಇಬ್ಬರ ಹಿರಿಯರು ಸುಪುತ್ರರು, ಅಂದ್ರೆ ಹುಕ್ಕೇರಿ ಭಾಗದಿಂದ ಸನ್ಮಾನ್ಯ ಶ್ರೀ ರಮೇಶಣ್ಣ ಉಮೇಶಣ್ಣ ಕತ್ತಿಯವರು ಶಾಸಕರಾಗಿ ಮಂತ್ರಿಗಳಾದರು. ಈ ನಮ್ಮ ಸಂಕೇಶ್ವರ ಭಾಗದಿಂದ ಎ ಬಿ ಪಾಟೀಲ್ರವರು ಶಾಸಕರಾಗಿ ಮಂತ್ರಿಗಳಾದರು. ಇವರ ಒಂದು ಆಡಳಿತದ ಅವಧಿಯಲ್ಲಿ, ಸನ್ಮಾನ್ಯ ಶ್ರೀ ರಾಮಕೃಷ್ಣ ಹೆಗಡೆ ಅವರ ಮುಖ್ಯಮಂತ್ರಿಯ ಅವಧಿಯಲ್ಲಿ, ನಮ್ಮ ಈ ಒಂದು ಶಾಸಕರ ಒಂದು ಒತ್ತಡದಿಂದ ನಮ್ಮ ತಾಲೂಕಿನ ಸಂಸ್ಥೆ ಈ ರೀತಿ ಆಗುವುದು ಬೇಡ ಅನ್ನುವಂಥ ಒಂದು ಮರ್ಜಿಯನ್ನು ತೆಗೆದುಕೊಂಡು, ಅದು ಬೆಂಗಳೂರು ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ ಹೊಡೆದಾಟ ಬಡದಾಟಗಳನ್ನು ಮಾಡಿ ನಮ್ಮದೇ ಆದಂತಹ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಒಂದು ಶ್ರೇಯಸ್ಸು ಯಾರಿಗೆ ಸಿಕ್ಕಿದ್ರೆ ಆ ಮಹಾನುಭಾವರಿಗೆ ಸಲ್ಲುತ್ತದೆ ಈ ಮೂಲಕ ತಿಳಿಯಪಡಿಸುತ್ತೇನೆ.
ನ ಭೂತೋ ನ ಭವಿಷ್ಯತಿ ಅನ್ನುವಂಥ ದೃಷ್ಟಿಯಲ್ಲಿ ಐವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಹೊಸ ಗೋಡೌನ್ ಹಾಗೂ ಆಫೀಸ್ ಕಟ್ಟಡದ ಒಂದು ಉದ್ಘಾಟನಾ ಸಮಾರಂಭದ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಹಂಚಿಕೆ ಮಾಡಿರ್ತಕ್ಕಂಥ ಮೂರು ಕೋಟಿ ಹನ್ನೊಂದು ಲಕ್ಷ ಶೂನ್ಯ ಬಡ್ಡಿ ದರದ ಪತ್ತು ವಿತರಣಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ನಿಡಸೋಶಿ ಇವರ ಪಾದಗಳನ್ನು ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ ವರದಿ ಭಾಷಣದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಹತ್ತೊಂಬತ್ತು ನೂರ ನಲವತ್ತ್ ಮೂರರಲ್ಲಿ ಸಾಲಿ ಕಲಿಲ್ದವರು, ಯಾಕಂದ್ರೆ ಒಂದು ಮಾತನ್ನ ಖಾಯಂ ಹೇಳ್ತಿರ್ತಾನೆ, ಇವತ್ತ ಯಾವ ಸಂಘ ಸಂಸ್ಥೆಗಳಾಗ್ಲಿ, ದೇಶ ಆಗ್ಲಿ, ರಾಜ್ಯ ಆಗ್ಲಿ, ಊರಾಗ್ಲಿ, ಯಾವ ಇವತ್ತು ಹಾಳಾಗ್ಬೇಕಾದ್ರೆ ಕಲ್ತವ್ರಿಂದ ಹಾಳಾಗತ್ತಾವ, ಸಾಲಿ ಕಲಿಲ್ದವ್ರಿಂದ ಹಾಳಾಗತ್ತಿಲ್ಲ. ಇದು ಪ್ರತಿ ಸಲನ ಹೇಳ್ತಿರ್ತಾನೆ. ಸಾಲಿ ಕಲಿಲ್ದವ್ರು ಇವತ್ತಿನ ದಿವಸ ದೇ ಊರದ ಊರಿನ ದೂರದೃಷ್ಟಿ ಇಟ್ಕೊಂಡು ಅಕ್ವಾಡ್ ಗ್ರಾಮದವ್ರು ಇರ್ಬೋದು, ಹಿರಿಯರು ಇರ್ಬೋದು, ಅಥವಾ ಆಲೂರು ಗ್ರಾಮದ ಹಿರಿಯರು ಇರ್ಬೋದು, ಅವ್ರ ಹೆಬ್ಬಟ್ಟು ಹೆಂಗೋ ಗೊತ್ತಿಲ್ಲ, ಇವತ್ತು ಬರೆಯಾಕ ಓದಾಕ ಬರಂಗಿಲ್ಲ ಮಾತ್ರ ಅವರಿಗೆ. ಆದ್ರೆ ಅವರ ತಲೆಯಲ್ಲಿ ದೂರದೃಷ್ಟಿ, ನಮ್ಮ ಊರಿಗೆ ಏನು ಬೇಕು, ನಮ್ಮ ಊರಿನ ಮುಂದಿನ ಪೀಳಿಗೆ ಹೆಂಗೆ ಬದುಕಬೇಕು, ಅವ್ರ ಕಾಲ ಮ್ಯಾಗ ಅವ್ರು ಹೆಂಗೆ ನಿಲ್ಲಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನ ನಮ್ಮ ಊರಿಗೆ ಬಂದು ಹೆಂಗೆ ಮುಟ್ಟಬೇಕು ಅನ್ನುವಂಥ ಹಾದಿ ಹುಡ್ಕೊಳ್ಳೋದ್ರ ಮುಖಾಂತರ ಹತ್ತೊಂಬತ್ತು ನೂರ ನಲವತ್ತ್ ಮೂರರಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಸಂಸ್ಥೆ ಇಷ್ಟು ದೊಡ್ಡದಾಗಿ ಇವತ್ತು ಬೆಳೆದಿದೆ, ಇಷ್ಟು ದೊಡ್ಡದಾಗಿ ಇದಕ್ಕೆ ಬೆಳೆದಿದೆ. ಆದ್ರೆ ಸಂಸ್ಥಾನ ಹತ್ತೊಂಬತ್ತು ನೂರ ನಲವತ್ತ್ ಮೂರರಲ್ಲಿ ಒಂದು ನೂರು ರೂಪಾಯಲ್ಲಿ ಕಟ್ಟಿರ್ತಕ್ಕಂಥ ಹಿರಿಯರು ಇದರ ನೆರಳ ತಗೊಂಡಿಲ್ಲ. ಇದರ ನೆರಳ, ಇದರ ಸುಖ, ಇದ್ರದ್ದು ಏನೂ ಅವರು ಇದ್ರದ್ದು ಏನೂ ತಗೊಂಡಿಲ್ಲ. ಅವ್ರು ಕಟ್ಟಿ ಹೋದ್ರು, ಗಿಡ ಹಚ್ಚಿ ಹೋದ್ರು. ಆದ್ರೆ ಆ ಗಿಡದ ನೆರಳ ತಗೊಂಡವರು ಈಗಿರ್ತಕ್ಕಂಥ ನಾವು ಅಕ್ಕಿವಾಡ ಗ್ರಾಮದ ರೈತರು, ಆಲೂರು ಗ್ರಾಮದ ರೈತರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಅಂತ ಮಹನೀಯರು ದೂರದೃಷ್ಟಿ ಇಟ್ಟುಕೊಂಡು ಸ್ಥಾಪನೆ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಎರಡು ಊರಿನ ರೈತರಿಗೆ ಮೂರು ಕೋಟಿ ಹನ್ನೊಂದು ಲಕ್ಷ ಶೂನ್ಯ ಬಡ್ಡಿ ದರದ ಸಾಲವನ್ನು ಇವತ್ತು ವಿತರಣೆ ಮಾಡಲಾಗಿದೆ. ಜೊತೆಗೆ ಕಾಲ ಕಾಲಕ್ಕೆ ಸರ್ಕಾರಗಳು ಏನು ಸಾಲ ಮನ್ನಾ ಮಾಡಿದಾವ, ಆ ಸಂದರ್ಭದಲ್ಲಿ ಇವೆರಡೂ ಊರಿನ ಗ್ರಾಮಸ್ಥರಿಗೆ ಎರಡು ಕೋಟಿ ಅರವತ್ತೊಂದು ಲಕ್ಷ ಸಾಲ ಮನ್ನಾ ಆಗಿದೆ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದೆ.
ವರ್ಷಗಳ ಹಿಂದೆ ಇಟ್ಟಂತ ಒಂದು ಹೆಜ್ಜೆ ಇವತ್ತಿಷ್ಟು ದೊಡ್ಡದಾಗಿ ಬೆಳೆಯುವಂತ ಒಂದು ಅನುಕೂಲತೆಗಳಾಗಿವೆ. ಅವರೊಂದು ಮಾತನ್ನು ಹೇಳಿದರು, ಹೆಬ್ಬಟ್ನವರು ಅಂತಂತ ಹೇಳಿ. ಆ ದೇಶದಲ್ಲಿ ಆವಾಗ ದೇಶದಲ್ಲಿ ನಮ್ಮ ದೇಶದಲ್ಲಿ ಹಂಗೆ ಇತ್ತು. ಹೆಬ್ಬೆಟ್ನವರು ಬಂದು ಪಂಚಾಯತ್ಗೆ ಕೂತ್ಕೊಂಡ್ರು ಅಂದ್ರೆ ಎಲ್ಲಾ ಕೆಲಸವೂ ಈಜಿ ಆಗ್ತಿದ್ವು, ಎಲ್ಲ ಒಟ್ಟು ಯಾರೂ ಮಾತಾಡ್ತಿದ್ದಿಲ್ಲ. ಕಾಯ್ದೆ ಒಳಗೆ ಏನ್ ಬೇಕೆಲ್ಲ ಅವ್ರು ಹೇಳೋರು, ಅದನ್ನೆಲ್ಲರೂ ಒಪ್ಕೊಂಡು ಹೋಗೋರು, ಎಲ್ಲಾ ಕೆಲಸವೂ ಆಗವು. ನಾವು ಬಹಳ ಕಲ್ತಿದ್ದೀವಿ, ಬಹಳ ಕಾಯ್ದೆ ಬಿಟ್ಟು ಕೆಲಸ ಮಾಡೋ ಕೆಲಸ ಮಾಡ್ತೀವಿ ಅಂತೇಳಿ ಸಮಸ್ಯೆಗಳು ನಮ್ಮ ಹೆಚ್ಚಾಗ್ತಾವೆ ಇಷ್ಟೇ. ಇವತ್ತು ಕಾಯ್ದೆ ಒಳಗೆ ಮಾಡ್ರಿ, ಬೇಕಾದ್ರೆ ನೋಡ್ರಿ, ಒಂದು ಅಗದಿ ನಿಮ್ಮ ಎಷ್ಟು ಆಸ್ತಿ ಆಸ್ತಿಗಳೆಲ್ಲ ಚಲೋ ಆಗಿ ಹೋಗ್ತಾವೆಲ್ಲ.
ಕಾರ್ಯಕ್ರಮದ ಮೊದಲಿಗೆ ಮನೆ ಪಾಠಶಾಲೆಯ ವಿದ್ಯಾರ್ಥಿನಿಗಳಿಂದ ಸ್ವಾಗತ ಗೀತೆ ನಡೆಯಿತು.
ನಮ್ಮ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ನಮ್ಮ ಸಂಘದ ನಿರ್ದೇಶಕರಾದ ಶ್ರೀ ಅಬ್ಬಾಸ್ ಹೇಳ್ತಾ ಇದ್ದೀನಿ.
ನಂತರ ಗಣ್ಯಮಾನ್ಯರಿಗೆ ಸನ್ಮಾನ ಸತ್ಕಾರ ಕೂಡ ನಡೆಯಿತು. ಕಾರ್ಯಕ್ರಮದ ಮೊದಲಿಗೆ ಸ್ವಾಗತವನ್ನು ವಿರೂಪಾಕ್ಷ ಮಗ್ದುಮ್ ಇವರು ಮಾಡಿದರು.
ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು.
ಪ್ರಾಸ್ತಾವಿಕವಾಗಿ ಮಾಜಿ ಪಿಕೆಪಿಎಸ್ ಅಧ್ಯಕ್ಷರು ಮಹಾಲಿಂಗ ಮಗ್ದುಮ್ ಇವರು ಮಾಡಿದರು. ಕೊನೆಯಲ್ಲಿ ವಂದನಾರ್ಪಣೆ ಭರಮಣ್ಣ ಶೆಟ್ಟಣ್ಣವರ್ ಇವರು ವಂದನಾರ್ಪಣೆ ಮಾಡಿದರು. ವೇದಿಕೆ ಮೇಲೆ ವಿಶೇಷವಾಗಿ ಆಡಳಿತ ಮಂಡಳಿಯ ಸದಸ್ಯರು ಮಲ್ಲಿಕಾರ್ಜುನ್ ಗಸ್ತಿ ಅಧ್ಯಕ್ಷರು, ಶ್ರೀಮತಿ ಮಹಾದೇವಿ ಚೌಲ ಉಪಾಧ್ಯಕ್ಷರು, ನಿರ್ದೇಶಕರುಗಳಾದ ಶಿವಾಜಿ ಸನದಿ, ಭರಮಣ್ಣ ಶೆಟ್ಟೆನವರ್, ಲಗ್ಮಣ್ಣ ಬೆಳವಿ, ರವೀಂದ್ರ ಕುಟೋಳಿ, ಬಸವರಾಜ್ ಬುರ್ಗಲ್ಲಿ, ಮೈನುದ್ದೀನ್ ಸನದಿ, ಸದಾಶಿವ ಸಂಕಪ್ಪಗೋಳ್, ವಿರೂಪಾಕ್ಷ ಮಗ್ದುಮ್, ಮಲ್ಲಿಕಾರ್ಜುನ್ ಮಗ್ದುಮ್, ಶ್ರೀಮತಿ ರಾಣಿ ಕಳಾವಂತ್, ರಾಜು ಮುನ್ನೋಳಿ, ಕಾಶಪ್ಪ ಸನದಿ, ಪರಶುರಾಮ್ ಪಾಟೀಲ್, ಸಿಬ್ಬಂದಿ ವರ್ಗಗಳಾದ ಮಾರುತಿ ಮಾದಿಗರ್ ಮುಖ್ಯ ಕಾರ್ಯನಿರ್ವಾಹಕರು, ಸಮೇತ್ ಮಾದರ್ ಗುಮಾಸ್ತ, ಉಮೇಶ್ ಪಾಟೀಲ್ ಸಿಪಾಯಿ. ಅದೇ ರೀತಿ ವಿಶೇಷವಾಗಿ ಆಡಳಿತ ಮಂಡಳಿದವರು ಮೂವತ್ತೈದು ಸಾವಿರ ವೆಚ್ಚದ ಸಿಸಿ ಕ್ಯಾಮೆರಾವನ್ನು ಈ ಒಂದು ಪಿ ಕೆ ಪಿ ಎಸ್ ಸೊಸೈಟಿಗೆ ದೇಣಿಗೆಯಾಗಿ ನೀಡಿರುತ್ತಾರೆ. ಈ ಕಾರ್ಯಕ್ರಮ ಯಶಸ್ವಿಗೆ ಎಲ್ಲ ಆಡಳಿತ ಮಂಡಳಿಯವರು ವಿಶೇಷ ಪರಿಶ್ರಮ ಪಟ್ಟರು. ಬಹುಸಂಖ್ಯೆಯಲ್ಲಿ ರೈತರು, ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Alur K M.